ಓ ಕೊಂಡ್ರಿ, ಎಲ್ಲ ಕೊಡ್ರಿ.
ಹಲೋ
ಅಣ್ಣವ್ರು ದಮ್ಮಿಡ್ರಿ, ಅಣ್ಣವ್ರು ಮುಂದೆ ಬರ್ಬಾರ್ದು. ಕಾಕಾರ ನೀವು ಮುಂದೆ ಇಲ್ಲಿ ಇಡಿ ಒಂಜಾರ ಒಂದೇ ಸರ್ ರೀ. ಹಾಂ ರೀ.
ಹಲೋ ಹಲೋ. ಹಾ, ಎಲ್ಲಾ ನಾಡಿನಾಗಿನ ಸಿದ್ಧರೆಲ್ಲ ಬಂದಿದ್ದಾಗ್ಯದ. ಎಲ್ಲರೂ ಗುಗ್ಗಳದ ಹೋಮವನ್ನ ಹಾಕಿ ಅಗ್ನಿಕುಂಡ ಎಬ್ಬಿಸಬೇಕಂತೇಳಿ ಎಲ್ಲ ನನ್ನ ಸಿದ್ಧ ಸಿದ್ಧರಿಯಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. Hello hello hello
ಇದು ನಮ್ಮ ಯೂಟ್ಯೂಬ್ನಾಗ ಬಿಡ್ತೇವೆ ತಗೋರಿ, ಗೊತ್ತಾಯ್ತು.
ನಮಗೆ ಬಿಟ್ರಿ ಶೆಟ್ಟು.
ಬಿಟ್ಟಿರಿ ನಿಮ್ಮ ಲೆಕ್ಕ ಪರ್ಮನೆಂಟ್ ಉಳಿತದೆ ರೀ.
ಆಯ್ತು.
hello hello hello. ಸ್ವಲ್ಪ ಮೈಕ್ ಲೈಟ್ ಇಡ್ರಪ್ಪ ಜರ. ಹಲೋ ಹಲೋ, ಬರ್ರಿ ಸರ್.
ತೊಗೊಂಬ.
ಸರ್ ಏನು ಅಂತ.
Hello hello
Hello hello hello hello hello
hello hello. ಏನು ಮಾಳಿಂಗರಾಯ, ನಿನ್ನ ಭಕ್ತಿ ಅಮಾರವಾಗಿದಲು ಮಾಳಪ್ಪ.
ಹೌದು.
ಯಾಕೆಂದರೆ ಹಾಲು ಮತದ 84 ಲಕ್ಷ ಜೀವರಾಶಿಗಳಲ್ಲಿ ವಿವರಿಸಿ ಹಾಲು ಕುಡಿದು ಬದುಕುವ ಭೂತವು ಹಾಲು ಮತವೇ.
ಹೌದು.
ಯಾವುದೇ ದೋಷ ಬರದಂತೆ ಅಮೃತಮಯವು ಹಾಲಿನಂತೆ. ಅವನೇ ಹಾಲು ಮತಕ್ಕೆ ತಕ್ಕ ಅಧಿಕಾರಿ ಎಂದು ತಿಳಿದು ಸತ್ಯ ಸಂಘದಿಂದ ಶ್ರೀ ಗುರು ಸೇವೆಗಾಗಿ ಅರಿತು ಪರರ ಸುಖವೇ ನನ್ನ ಸುಖ, ಪರರ ದುಃಖವೇ ನನ್ನ ದುಃಖ ಎಂದು.
ಹೌದು.
ನನ್ನ ದುಃಖ ಎಂದು ತಿಳಿದು ಬಂದಿದ್ದೀಯೋ ಮಾಳಪ್ಪ.
ಹೌದೇನು ಗುರುದೇವ? ಯಪ್ಪ. ಯಪ್ಪ ಕರುಣಾಮೂರ್ತಿ ಕರಸಿದ್ದೇಶ್ವರ, ನಿಮ್ಮ 7 ದಿನ ಸತ್ತದ ಕಾಲಕ್ಕೆ ಎಲ್ಲ ಮೈಮರು, ಮಾನುಭಾವರು, ಸಾಧರು, ಸಂತರು, ಸದ್ಗುಣವಂತರು, ಮೇಧಾವಿಗಳು, ವಿದ್ವಾಂಸರು, ಭಕ್ತರು ಬಂದಿದ್ದಾರೆಪ್ಪ. ಇದು ಅಲ್ಲದೆ ಕುರಪಟ್ಟೆ, ಮೇವಿಹಾಳ, ಕುಂಬಿರಾಯನ ಪಟ್ಟಣ, ಆದಿಪಟ್ಟಣ ಮತ್ತು ಜಂಬಿಗೆ ಭಕ್ತರು ಬಂದಿದ್ದಾರೆ. ಮಣ್ಣಗುಂಟೆ ಮೂಡಲ ನಾಡದ ಪರಸಿಯ ಜನರು ಬಂದಿದ್ದಾರೆ ಗುರುದೇವ.
ಹೌದೇನು ಮಾಳಪ್ಪ?
ನಿಮ್ಮ ಭಂಡಾರ ಹಸ್ತದಿಂದ ಭಂಡಾರ ಕೊಟ್ಟು ಕಳಿಸಿರಿ ಗುರುದೇವ.
ಆಗಲಿ ಮಾಳಪ್ಪ, ಹಿಂದೊಮ್ಮೆ ಭಕ್ತರ ಉದ್ಧಾರಕ್ಕಾಗಿ 56 ಮಹಾದೇಶಗಳು ತಿರುಗಾಡಿ ಬಂದೇವಲ್ಲ ಮಾಳಿಂಗರಾಯ.
ಹೌದು ಹೌದು ಗುರುದೇವ. ಅವು ಯಾವ್ಯಾವ ಗುರುದೇವ?
ಅವು ಯಾವ್ಯಾವ ಅಂದರೆ ಮಹಾನ ದೇಶ, ಮಗಧ, ಕಾಶ್ಮೀರ, ಕುರುಜಂಗಲ, ನೇಪಾಳ, ಕಂಬಜ.
ಹಾ. ಹೌದು.
ಸರ್ಕಶಾಲಿಯ ಸೌರಾಷ್ಟ್ರ, ಅವತಿ, ಪುಷ್ಕರವತಿ, ಗಾಂಧಲ್ಯ, ಕ್ಷಣಿಭೂಷಣ.
ಹೌದು ಹೌದು.
ಮಂಗಲಾವತಿ, ಅಮರಾವತಿ, ಕಾಶಿ, ಪೃಥ್ವಿ, ಭೂಪಣ, ಅಂಗ, ವಂಗ, ಸುಗಂಧಿ, ಸುರಮ್ಯ.
ಹೌದು.
ಭೂಮಿ ಭೂಷಣ, ಚಂದ್ರವರ್ಧನ, ಕುರುಜಂಗನ, ಕಂಚ, ವಂಚ, ವಂಚಕವತಿ.
ಹೌದು ಹೌದು.
ಆಂಗ್ಲ ಮಾರ್ತ ಜನಚಲಾಟಿ, ಗಾಂಧಾರ ದೇಶ, ಸುಕಂಚ.
ಹೌದು.
ಹೇಮಂಗ, ಕುಂತಲ, ಕಾಳಿಂಗ, ಮಲಯಾಳ, ಬಂಗ, ಕೇರಳ.
ಹೌದು ಹೌದು.
ಮಾಳಪ್ಪ.
ಹೇಳು ಗುರುದೇವ.
ತೆಲಂಗ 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 ಮೇಲುಕೊಂಕಣ, ಪಾಂಚಾಲ, ಪೂರ್ವ ಚಿದೆ.
ಹೌದು.
ಸಿಂಧು, ಮಂತ್ರ ವಿದರ್ಭ ಕಾಮಾಕ್ಷಿ ಉಜ್ಜಯಿನಿ ತ್ರಿಗರ್ತ ತ್ರಿಲಿಂಗ ದೇಶ ಕೌಲ ಬಂಗಾರ.
ಹೌದು ಹೌದು.
ಹಿಂದೊಮ್ಮೆ ಭಕ್ತರ ಉದ್ಧಾರಕ್ಕಾಗಿ 56 ಮಹಾನ್ ದೇಶಗಳು ತಿರುಗಾಡಿ ಬಂದವಲ್ಲ ಮಾಳಪ್ಪ.
ಹೌದು ಹೌದು ಗುರುದೇವ.
ಮಾಳಪ್ಪ.
ಹೇಳು ಗುರುದೇವ.
ಹಿಂದೊಮ್ಮೆ ಸತ್ತರ ಗ್ರಾಮ ಸಿಗಿಮಠದಲ್ಲಿ ಅಲಗಿನ ಆಟ ಮಾಡಿ ಬಹಳ ದಿನವಾಗಿದೆ.
ಹೌದು ಹೌದು.
ಇನ್ನೊಮ್ಮೆ ಅಲಗಿನ ಆಟ ನೆರವೇರಿಸಿ ಕೊಡು ಮಾಳಪ್ಪ.
ಆದರೂ ಆಗಲಿ ಗುರುದೇವ. ಈ ನನ್ನ ಬಂದ ಭಕ್ತರ ಕಣ್ಣೀರು ಒರೆಸಿ, ಬಂಧಾನ ಬಿಡಿಸಿ, ಆ ಬಿಸಿಲಲ್ಲಿ ನಿಂತವರಿಗೆ ನೆರಳಿಗೆ ಕರೆಸಿ, ಕಣ್ಣೀರು ಒರೆಸಿ,
ಹೌದು.
7 ದಿನದ ಕರೆಕಟ್ಟಿದ ಹಬ್ಬ ಹಾಕಿಸಿ, ಮುಂದೊಂದು ದಿನ ಈ ಕಾರ್ಯ ನೆರವೇರಿಸಿಕೊಡ್ತೇನೆ ಗುರುದೇವ.
ಅವರಾಗಲಿ ಮಾಳಪ್ಪ.